ಬೆಳಗಾವಿ ಮಹಾನಗರ ಪಾಲಿಕೆಯ ಇಪ್ಪತ್ಮೂರನೇ ಅವಧಿಯ ಮೇಯರ್ ಆಗಿ ಮಂಗೇಶ್ ಪವಾರ್ ಹಾಗೂ ಉಪಮೇಯರ್ ಆಗಿ ವಾಣಿ ವಿಲಾಸ್ ಜೋಶಿ ಆಗಿ ಆಯ್ಕೆಯಾಗಿದ್ದಾರೆ ಎಂದು ಪ್ರಾದೇಶಿಕ ಆಯುಕ್ತ ಅಶೋಕ್ ಶೆಟ್ಟಣ್ಣವರ್ ಘೋಷಣೆ ಮಾಡಿದ್ರು. ಶನಿವಾರ ಬೆಳಗಾವಿ ಮಹಾನಗರ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದಲ್ಲಿ ನಡೆದ ನೂತನ ಮೇಯರ್ ಹಾಗೂ ಉಪಮೇಯರ್ ಕೈ ಎತ್ತುವ ಮೂಲಕ ಚುನಾವಣೆಯನ್ನ ನಡೆಸಲಾಯಿತು. ಮೇಯರ್ ಸ್ಥಾನಕ್ಕೆ ನಾಲ್ಕು ಅಭ್ಯರ್ಥಿ ಮಂಗೇಶ್ ಪವಾರ್, ರಾಜು ಭಾತ್ಕಂಡೆ, ಮಾರುತಿ ಮೋದಗೇಕರ್, ಶಾಹಿದ್ ಖಾನ್ ಪಠಾಣ್ ನಾಮಪತ್ರವನ್ನ ಸಲ್ಲಿಸಿದ್ರು. ರಾಜು ಭಾತ್ಕಂಡೆ, ಶಾಹಿದ್ ಖಾನ್ ಪಠಾಣ್ ನಾಮಪತ್ರ ಹಿಂಪಡೆದ್ರು. ಮಾರುತಿ ಮೋದ್ಗೇಕರ್ ವಿರುದ್ಧ ಮಂಗೇಶ್ ಪವಾರ್ ನಲವತ್ತು ಮತ ಪಡೆದ ಹಿನ್ನೆಲೆಯಲ್ಲಿ ಅವರನ್ನ ಮೇಯರ್ ಆಗಿ ಘೋಷಣೆ ಮಾಡಿದ್ರು. ಉಪಮೇಯರ್ ಸ್ಥಾನಕ್ಕೆ ವಾಣಿ ವಿಲಾಸ್ ಜೋಶಿ ಹಾಗೂ ಲಕ್ಷ್ಮೀ ಲೋಕರಿ ನಡುವೆ ಸ್ಪರ್ಧೆಯಲ್ಲಿ ವಾಣಿ ವಿಲಾಸ್ ಜೋಶಿ ನಲವತ್ತು ಮತಗಳನ್ನು ಪಡೆದ ಹಿನ್ನೆಲೆಯಲ್ಲಿ ಅವರು ಗೆಲುವು ಸಾಧಿಸಿದ್ದಾರೆ ಎಂದು ಘೋಷಣೆ ಮಾಡಿದ್ರು.
ನಲವತ್ತು ಅವರ ಪರವಾಗಿ, ಅವ್ರ ವಿರುದ್ಧವಾಗಿ ಐದು ಜನ, ತಟಸ್ಥ ಯಾರೂ ಇಲ್ಲ, ಐದು ಜನ ಗೈರು ಹಾಜರಿದ್ದಾರೆ. ಹೀಗಾಗಿ ಬಂದದ್ದು ನಲವತ್ತು. ಮಾರುತಿ ಮೋದಗೇಕರ್ ಅವರಿಗೆ ಪರವಾಗಿ ಇಪ್ಪತ್ತು, ವಿರೋಧವಾಗಿ ನಲವತ್ತು, ಗೈರು ಹಾಜರು ಐದು.
ಚುನಾವಣೆ ಫಲಿತಾಂಶದ ಬಳಿಕ ಮಾತನಾಡಿದ ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಮಾತನಾಡಿ, ನೂತನವಾಗಿ ಆಯ್ಕೆಯಾದ ಮೇಯರ್, ಉಪಮೇಯರ್ ಬೆಳಗಾವಿ ನಗರದ ಅಭಿವೃದ್ಧಿಗೆ ಶ್ರಮಿಸಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳನ್ನು ನಗರದ ಜನರಿಗೆ ಮುಟ್ಟಿಸಿ ಉತ್ತಮ ಆಡಳಿತ ನಡೆಸುವಂತೆ ತಿಳಿಸಿದರು.
ನಗರಸಭೆಗೆ ಇವತ್ತೇನೋ ಮಹಾಪೌರು ಮತ್ತು ಉಪಮಹಾಪೌರ ಚುನಾವಣೆ ಇತ್ತು. ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರಾದಂಥ ಮಾನ್ಯ ಮಂಗೇಶ್ ಪವಾರ್ ಅವರು ಮಹಾಪೌರರಾಗಿ ಮತ್ತು ಶ್ರೀಮತಿ ವಾಣಿ ವಿಲಾಸ್ ಜೋಶಿಯವರು ಉಪಮಹಾಪೌರರಾಗಿ ಅತಿ ಹೆಚ್ಚು ಮತಗಳಿಂದ ಗೆದ್ದಿದ್ದು ನಮಗೆಲ್ಲ ಸಂತೋಷದಿದೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಅವರ ನೇತೃತ್ವದಲ್ಲಿ ಅವರಿಗೊಂದು ಅನುಭವ ಇದೆ ಮತ್ತು ಎಲ್ಲರ ಒಂದು ಸಹಕಾರ ಇದೆ. ಆ ಹಿನ್ನೆಲೆಯಲ್ಲಿ ಅವರು ಇನ್ನೂ ಹೆಚ್ಚಿನ ಮುತುವರ್ಜಿ ವಹಿಸಿ ಬೆಳಗಾವಿ ಮಹಾನಗರದ ಅಭಿವೃದ್ಧಿ ದೃಷ್ಟಿಯಿಂದ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತ ಹೇಳಿ ಅವರಿಗೆ ಶುಭ ಕೋರ್ತಾ ಇದ್ದೇನೆ. ಮತ್ತು ನಾವೆಲ್ಲ ಜನಪ್ರತಿನಿಧಿಗಳು ಸಹಿತ ಸಹಕಾರ ಕೊಡಲಿಕ್ಕೆ ತಯಾರಿದ್ದೇವೆ. ಮತ್ತು ಎಲ್ಲ ಪಕ್ಷದವರಿಗೆ ನಾನು ಹೇಳುವಂಥದ್ದು, ಇವತ್ತು ಚುನಾವಣೆ ಅನ್ನುವಂಥ ಸ್ಪರ್ಧೆ ಅನ್ನುವಂಥ ಸಂದರ್ಭದಲ್ಲಿ ಅದನ್ನು ಬಿಟ್ಟು ಉಳಿದ ಸಂದರ್ಭದಲ್ಲಿ ಎಲ್ಲರೂ ನೀವು ಮಹಾನಗರ ಸಭೆ ಎಲ್ಲ ಸದಸ್ಯರು ಕೂಡಿಕೊಂಡು.
ವಿಧಾನ ಪರಿಷತ್ ಸದಸ್ಯ ಸಾಬಣ್ಣ ತಳವಾರ್ ಮಾತನಾಡಿ, ಪಾಲಿಕೆಯ ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬೆಳಗಾವಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ನೂತನ ಮೇಯರ್, ಉಪಮೇಯರ್ ಶ್ರಮಿಸಬೇಕು ಎಂದರು.
ಮೇಯರ್ ಸ್ಥಾನಕ್ಕೆ ಬಿ ಜೆ ಪಿಯ ಅಭ್ಯರ್ಥಿ ಮಂಗೇಶ್ ಪವಾರ್ ನಲವತ್ತು ಮತಗಳಿಂದ ಗೆದ್ದಿದ್ದಾರೆ. ಅದೇ ಥರ ಉಪಮೇಯರ್ ಸ್ಥಾನಕ್ಕೆ ವಾಣಿ ವಿಲಾಸ್ ಜೋಶಿ ಅವರು ಕೂಡ ನಲವತ್ತು ಮತಗಳಿಂದ ಗೆದ್ದಿದ್ದಾರೆ. ಕಾಂಗ್ರೆಸ್ಗೆ ಇಪ್ಪತ್ತೈದು ಮತಗಳು ಬಂದಿರತಕ್ಕಂಥದ್ದಿದೆ.
ಅಂದರೆ ಈಗಲೂ ರಾಜ್ಯದಲ್ಲಿ ಚುನಾವಣೆ ನಡೆದ್ರೆ ಈಗಲೂ ಚುನಾವಣೆ ನಡೆದ್ರೆ ಭಾರತೀಯ ಜನತಾ ಪಾರ್ಟಿ ನೂರಕ್ಕೆ ನೂರು ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ.
ನೂತನ ಮೇಯರ್ ಮಂಗೇಶ್ ಪವಾರ್ ಮಾತನಾಡಿ, ಪಾಲಿಕೆಯ ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬೆಳಗಾವಿ ನಗರದ ಅಭಿವೃದ್ಧಿಗೆ ಶ್ರಮಿಸುವೆ ಎಂದರು.
ಎರಡನೇ ಮಾತ, ಈಗ ಎಲ್ಲರೂ ಶಾಸಕರು ಅಭಯ್ ಪಾಟೀಲ್ ಅವರು, ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರು ಮತ್ತು ಸಾಹೇಬಣ್ಣ ತಳವಾರ್ ಅವರು ನನ್ನ ಸಲುವಾಗಿ ಇಲ್ಲಿ ಬಂದು ನಮ್ಮ ಪರವಾಗಿ ವೋಟ್ ಮಾಡಿದರು ಮತ್ತು ನಮಗೆಲ್ಲ ಟೈಮ್ ಕೊಟ್ಟರು. ಅದಕ್ಕಾಗಿ ಅವ್ರದ್ದು ಮೊದಲನ ಆಭಾರ ಸಲ್ಲಿಸ್ತೇನೆ.
ಪಾಲಿಕೆಯ ಆಯುಕ್ತೆ ಶುಭಾ ಬಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.